ಓ, ಎಲ್ಲೋದ್ರಿ ಇವರು? ಒಬ್ರು ಮನೆ ತಾವಿಲ್ಲಕ್ಕೆ ಇಲ್ವಲ್ಲ?
ಓ, ಇದು ಯಾಕೆ ನಿಂಗಮ್ಮ, ಏನು ಅಪರೂಪ ಆಗ್ಬಿಟ್ಟಲ್ಲ, ಬೈ ಕಡಿಕೆ.
ಅಲ ಕನ್ಸಣ್ಕಳ, ಏನ್ ನಿಮ್ಮ ಮನೆ ತಾವ ಒಬ್ರು ಕಾಣಿಸ್ತಾನೆ ಇಲ್ವಲ್ಲ?
ಬಮ್ಮ, ಎಲ್ಲೋಯ್ತಾರೆ? ಒಳಗಡೆನೆ ಅವ್ರೇಕಂದ್ ಬಾ.
ಓ, ಒಳಗಡೆನೆ ಇದಾರ ಮಗ. ನಾನ್ ಕದ ಹಾಕಿರೋದ್ಕೆ ಎಲ್ಲೋ ಹೋಗವ್ರೆ ಅನ್ಕೊಬಿಟ್ಟಿದೆ ಕಣ್ ಮಗ.
ಲೇ ಕಮ್ಲಿ, ಕಮ್ಲಿ, ನಿಂಗಮ್ಮ ಬಂದದ್ ನೋಡ್ಲೆ.
ಓ ನಿಂಗಮ್ಮ, ಒಳಗೆ ಬರೋದಲ್ವಾ ನೀನು? ಇಲ್ಲೇ ನಿಂತಿದೆಯಲ್ಲ. ಅಯ್ಯೋ, ನನ್ಗೇನು ಗೊತ್ತು ನೀನು ಒಳಗಡೆ ನಿಧಿ ಅಂತ. ನಿಮ್ಮ ಸಣ್ಣ ಕಾಳ ಹೇಳಿದ್ಕೆ ಗೊತ್ತಾಯ್ತು, ಇಲ್ಲಾಂದ್ರೆ ಹೋಗೋದೆಯ. ನೀವು ಬಾಕ್ಲು ಹಾಕೊಂಡು ಒಳಗೆ ಸೇರ್ಕೊಂಡ್ರೆ ಹೊರಗಡೆ ಜನ ನೋಡಿರಾ?
ಅಯ್ಯೋ ಹಂಗಲ್ಲ ಕಣ್ಣಿಂಗಮ್ಮ, ನಮ್ಮ ಕೋಣೆ ಫುಲ್ ಹಿಂದಕ್ಕಿರೋದು, ಮುಂದೆ ಯಾರು ಬಂದರೂ ಗೊತ್ತಾಯ್ಕಿಲ್ಲ, ಅದಕ್ಕೆ ಬಾಕಳ ಹೊಂಟೋಯ್ತೀನಿ ಸತ್ಯ ಸದುಕ್ಲು ಅಂತ. ಅಯ್ಯೋ ಸರಿ ಬಮ್ಮ ಈ ಕಡೆಗೆ, ಅಲ್ಲೇ ನಿಂತ್ಕೊಂಡಲ್ಲ.
ಓ, ಈಗ ಏನು ಕೆಲಸ ಆಯ್ತಾಯಿ, ಏನು ಮಾಡ್ತಿದೆ?
ಅಯ್ಯೋ ಅಮ್ಮ, ಅದೇ ಒಂಚೂರ ನಾಟಿ ಮಾಡಿದ್ವಲ್ಲ, ಕಳೆ ಬಂದ್ಬಿಟ್ಟದೆ ಕಣಮ್ಮ, ಕಳೆ ಕೀಳಕ್ಕೆ ಹೋಗ್ಬೇಕು. ಅದಕ್ಕೆ ಅನ್ನ ಸಾಂಬಾರ್ನು ಮಾಡ್ಕೊತಿದ್ದೆ ಕಣಮ್ಮ, ಅಲ್ಲಿಗೆ ಊಟ ತಕ ಹೋಗ್ಬಿಡದ ಅಂತ.
ಓ, ಕಳೆ ಜಾಸ್ತಿ ಬಂದೈತೆ ತಾಯಿ.
ಅಯ್ಯೋ ನಮ್ಮ ಮನೇನು ಸರಿಯಾಗಿ ನೀರು ಹಾಯ್ಸಾನೆ ಅಮ್ಮ, ಗದ್ದೆಲೆಲ್ಲ ಸಣ್ಣ ಹುಸಿ ಬಂದು ಕೂತದೆ ಕಣಮ್ಮ, ಕೀಳ್ಬೇಕು, ಕಿತ್ಬಿಟ್ಟು ಯೂರಿಯಾ ಗೀರಿಯಾ ಉದುರ್ಸದ ಅಂತ.
ಪೈರ್ಗಳು ಚೆನ್ನಾಗಿದಾವಲೆ?
ಹ್ಞೂ ಕಣ್ಣಿಂಗಮ್ಮ, ಚೆನ್ನಾಗವೆ. ಅಯ್ಯೋ ನೀರು ಹಾಯ್ಸಿದ್ರೆ ನಿಂಗಮ್ಮ ಚೆನ್ನಾಯ್ತವೆ. ಹಾಳು ಮನೇನು ನಮ್ಮ ಮನೆಯವನು ಕಂಡೋರ್ ಕೆಲಸ ನೆಚ್ಕೊಂಡು ನೆಚ್ಕೊಂಡು ನಮ್ಮ ಮನೆ ಹಾಳು ಮಾಡ್ತಾವನ್ ಕಣ್ಣಿಂಗಮ್ಮ.
ಯಾಕಂತಾಯಿ, ನಿಂಗೆ ಅಣ್ಣಂಗೆ ಏನು ಬಂದದೆ? ಹಂಗವನೇ ತೊಲೆ ತುಣ್ಣಂಗೆ ಕೆಲಸ ಮಾಡಕ್ಕೆ ನಳ್ಳಾಡ್ತಾನಲ್ಲ, ನನ್ನಂತೊಳಗಿದ್ರೆ ಚೆನ್ನಾಗಿ ಉಗಿವೆ.
ಅಯ್ಯೋ ಅಮ್ಮ, ಅವನ ಹತ್ರ ಬಡ್ಕೊಂಡು ಬಡ್ಕೊಂಡು ಸಾಕಾಗೋಗತ್ತೆ ಕಣಮ್ಮ ನನಗೆ. ಅಯ್ಯೋ ಹೋಗಮ್ಮ, ಹೇಳಿದೊಂದು ನೆಟ್ಗೆ ಏನೂ ಮಾಡೋಕ್ಕಿಲ್ಲ ಕಣಮ್ಮ ಇವನು. ಅಯ್ಯೋ ಅವ್ನು ನೆಚ್ಕೊಂಡ್ರೆ ಆಯ್ತದ? ಹೋಗುವೆ ನೀನೇ ನೀನೇ ಆತಾಗೆ ಅಣ್ಣಂಗೊಂದು ಮಾತು ಹೇಳ್ಬಿಟ್ಟು ಬರುವೆ. ಬಂದಿದ್ರೆ ಸಂಜೆ ಹೊತ್ತಲ್ಲ ಹಾಯಿಸ್ಬೋದಾಗಿತ್ತಪ್ಪ ಮೋಟ್ರಲ್ಲಿ ನೀರ. ಅಯ್ಯೋ ಹಂಗಲ್ಲ ಕಣ್ಣಿಂಗಮ್ಮ, ಹಂಗೂ ಹೋಗಂಗಿಲ್ಲ ನಾವು. ಹಂಗೋದ್ರೆ ಅಲ್ಲೂ ತೀಟೆ ಜಗಳ ತೆಗಿತಾನೆ ಕಣ್ಣಿಂಗಮ್ಮ. ಹೋಗೋಳೆ ಮುಂಡೆ ಮುಂಡೆ ಅನ್ಕೊಂಡು ಕೆಟ್ಟ ಕೆಟ್ಟದಾಗೇ ಬೈತಾನೆ. ಅಯ್ಯೋ ಬಮ್ಮ, ನಮ್ಮ ಜೀವನ ಹೇಳ್ಬಿಟ್ರೆ ನರಕ ನರಕ ಕಣಮ್ಮ.
ನಾನು ಏನು ಅನ್ಕೊಂಡಿದ್ದೆ ಬಿಡು ನಿನ್ನ ಗಂಡನ ಹಿಂಗೆ ಅಂತ ಗೊತ್ತಿತ್ತಿಲ್ಲ ಕಂತಾಯಿ, ನನಗೆ ಗೊತ್ತಿತ್ತಿಲ್ಲ.
ಅಯ್ಯೋ ನಾವು ಪಾಪಿಗಳು ಕಣಮ್ಮ, ಎಲ್ಲೋದ್ರು ನಮ್ಮಂಥ ಪಾಪಿಗಳಿಗೆ ಒಳ್ಳೇದೆಲ್ಲ ಆಯ್ತದೆ, ಕರ್ಮ ಅನ್ಭವಿಸ್ಲೇಬೇಕು.
ಅಯ್ಯೋ ಹಂಗೆ ಯಾಕೆ ಅನ್ಕತಿ ಸುಮ್ಮನಿರು ತಾಯಿ, ಹಂಗೆ ಯಾಕೆ ಅನ್ಕತಿ? ಎಲ್ಲರಿಗೂ ಕಷ್ಟ ಇದ್ದಿದೆ ಕಣ್, ಸುಮ್ಮನಿರು, ಒಳ್ಳೆ ದಿನ ಬಂದೇ ಬತ್ತವಕಂತೆ.
ಅಯ್ಯೋ ಬುಡ ಮಾತಾಗೆ, ನಮ್ಮನೆ ಇದ್ದಿದ್ದೆ ಯಾವಾಗಲೂ. ಏನು ಮಾಡ್ತಿದ್ಲು ಭಾಗ್ಯಕ್ಕ?
ಅಯ್ಯೋ ಏನು ಮಾಡ್ತಿದ್ಲು ತಾಯಿ, ಏನೋ ತಿಂಡಿ ಗಿಂಡಿ ಮಾಡ್ತಿದ್ಲೇನೋ ಕಂತಾಯಿ. ಹಂಗುವೆ ಪಾತ್ರೆ ಬೆಳಿ ಕೊಡ್ತೀನಿ ಅಂದೆ, ಮುಟ್ಟಿಸ್ಕೊಳಕ್ಕಿಲ್ಲ ಏನುವೆ ನಮ್ಮ ಕೈಲಿ. ಎಲ್ಲ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಓಡಾಡ್ತಾಳೆ. ಅದಕ್ಕೆ ಬೆಳಿ ಕಳ್ಳಿ ಅಂದ್ಬಿಟ್ಟು ಕರೆದು ಬಂದೆ ಕಂತಾಯಿ.
ಅಲ್ಲ ಕಣಮ್ಮ, ನಮ್ಮ ಅತ್ತೆ ಏನೂ ಮಾಡ್ಕೊಡಕ್ಕಿಲ್ಲ. ಅಯ್ಯೋ ಮಾಡ್ಕೊಡ್ಲಿ ಅಂತೀನಿ, ನಮ್ಮ ಅತ್ತೆ ಒಂದು ಕೆಲಸ ಮುಟ್ಟಕ್ಕಿಲ್ಲ ಕಣಮ್ಮ. ನೀನಾದರೂ ಮಾಡ್ತೀಯಲ್ಲ, ಭಾಗ್ಯಕ್ಕೂ ಮಾಡಿಸ್ಕೊಳಕೇನಮ್ಮ?
ಅಯ್ಯೋ ತಾಯಿ, ಇದ್ಯಾಕೆ ಹಿಂಗಂತಾಳೆ ನಿಂಗಮ್ಮ ಅನ್ಬೇಡ. ಹುಟ್ಟು ಹಟ್ಮಾರಿ ಕಣವ ನನ್ನ ಸೊಸೆ, ಹಟ್ಮಾರಿ. ಅಯ್ಯೋ, ಇದು ಯಾರು ಮೈ ಹೇಳ್ಕೊಡ್ತಾವ್ರೋ, ಅದು ಯಾರು ಇದು ಮಾಡ್ತಾವ್ರೋ. ಅಯ್ಯೋ, ಮೊದ್ಲಿಂಗೆ ಇದ್ದಿದ್ದಿಲ್ಲ, ಬತ್ತಾ ಬತ್ತಾ ಏನು ತಿರಿಕಂಡು ಮಾತಾಡ್ತಾವಳೆ. ಅಯ್ಯೋ ಅಮ್ಮ, ನಾವಂತೂ ನಿಮ್ಮ ಮನೆ ಕಡೆಗೆ ಬರೋಕೆ ಇಲ್ಲ ಕಣಮ್ಮ, ನಾನು ಬರೋಕೆ ಇಲ್ಲ. ಅಯ್ಯೋ, ನಿಂಗೆ ಹೇಳದ್ನ ತಾಯಿ, ನಿಂಗೆ ಹೇಳದ್ನ? ಯಾರು ಬಂದರೋ ಯಾರು ಬಿಟ್ಟಾರೋ ಮನೆಗೆ? ಅಯ್ಯೋ, ನೀನು ಅಂತ ಯಾಕೆ ತಿಳ್ಕೊಂಡಿಯವ? ಲೋಕ ರೂಢಿ ಹೇಳ್ದೆ ಕಣ್ ಬಾ. ಬಮ್ಮ, ತಿಂಡಿ ತಿನ್ಬಾ, ಚಪಾತಿ ಮಾಡಿನ್ಕಂತೆ. ಬೇಡ ಕಣವ, ಮನೇಲೆಯ ಏನಾರು ಮಾಡಿರ್ತಾಳೆ, ಉಣ್ ತಿನ್ಕೊಂಡ್ ಬಿಡ್ತಾಯಿ. ಬಾ ನಿಂಗಮ್ಮ, ನಿಂಗೇನು ಡೈಲಿ ಇಕ್ತಿದ್ನ ನಾನು? ಚಪಾತಿ ಕಂದ್ ಬಾ. ಚಪಾತಿಗೆ ಏನು ಮಾಡಿದಿ ತಾಯಿ? ಅಯ್ಯೋ ಅಮ್ಮ, ಚಪಾತಿಗೆ ಏನು ಅದೈತಿತ್ತಿಲ್ಲ ಕಣಮ್ಮ ಮನೇಲಿ. ಅಯ್ಯೋ, ಗಿಡದಲೆಯ ಒಂದು ಏಳೆಂಟು ಆಗ್ಲುಕಾಯಿ ಹುಟ್ಟಿದ ಕಣಮ್ಮ, ಅವನೆಯ ಸಪ್ಪೆ ಪಲ್ಯದಾಗ ಮಾಡಿದ್ದೀನಿ ಕಣಮ್ಮ. ಬಾ ತಿನ್ನುವೆ ಅದನ್ನೇ ಒಂಚೂರ. ಅಯ್ಯೋ ಹೋಗ್ತಾಯಿ, ನಿಂಗುವೆ ನಿಂಗೆ ಅಣ್ಣಗೂ ಮಾಡ್ಕೊಂಡಿದ್ದೀರೇನು, ಅದ್ರಲ್ಲಿ ನಂಗೂ ಕೊಟ್ಟಿಯಾ? ಮಾವು ಬಾ, ಏನು ಇಬ್ರಿಗೆ ಮಾಡ್ಕೊಬಿಟ್ಟಿರ್ತೀವ, ಒಂಚೂರು ಹೆಚ್ಚಿಗೆ ಮಾಡಿಕೊಂಡ್ ಬಮ್ಮ. ಬಾ, ನೀನು ಒಬ್ಳಿಗೆ ಇಕ್ತಂಗಿಲ್ಲ. ನಡಿ ತಾಯಿ.